ಮಾಗಡಿ ತಾಲೂಕು ಕುದೂರು ಸಮೀಪದ ಮಾಯಸಂದ್ರ ಸಮೀಪ ಮುಖ್ಯ ರಸ್ತೆಗೆ ಅಡ್ಡವಾಗಿ ಮಂಗಳವಾರ ಮರವೊಂದು ಧರೆಗುರುಳಿದೆ. ಪರಿಣಾಮವಾಗಿ ವಾಹನ ಸವಾರರು ಮರದ ಕೆಳಗೆ ವಾಹನವನ್ನು ನುಗ್ಗಿಸಿ ತೆರಳಿದ್ದು, ಮರ ತೆರವು ಮಾಡಲು ಯಾವುದೇ ಇಲಾಖೆಯ ಅಧಿಕಾರಿಗಳು ಸರಿಯಾಗಿ ಸ್ಪಂದನೆ ನೀಡುತ್ತಿಲ್ಲ ಎಂದು ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ.
ಒಂಚೂರು ಬಗ್ಗಿಸ್ಕೊಂಡು ಬರ್ರಿ, ಬರ್ತೈತೆ.
ಅಣ್ಣ ಬರುತ್ತೆ ಬರ್ರಿ, ಒಂದು ಸ್ವಲ್ಪ ರಿಸ್ಕ್ ಆಗುತ್ತೆ ಅಷ್ಟೆ. ನೀವು ಬೆಂಡಾಗಿ.
ಹುಷಾರ್ ಹಿಂದೆ ನೀನು.
ಹುಷಾರು ಹುಷಾರು. ಹೊಸದಲ್ಲ, ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಪಿ ಡಿ ಹೋಗಿ ಅವ್ರಿಗೆ ಫೋನ್ ಮಾಡಿದ್ರೆ ನಮಗೆ ಜವಾಬ್ದಾರಿನೇ ಇಲ್ಲ ಅಂತಾರೆ ಅವರು.
ಬೇರೆ ಬರಲ್ಲ ಈಗ.
ಕೆ ಇ ಬಿರೋ ಅವ್ರು ರೆಸ್ಪಾನ್ಸಿಬಲ್ ಅವರು ಇಲ್ಲ, ಯಾರು ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ.
ಅವ್ರ ರೆಸ್ಪಾನ್ಸ್ ಮಾಡಲ್ಲ ಬಿಡಿ ಅವರು.
ಫಾರೆಸ್ಟ್ ಆಫೀಸರು ಅವರು ಫೋನ್ ಎತ್ತುತ್ತಿಲ್ಲ.
ಅದೇನೆ ರೆಸ್ಪಾನ್ಸ್, ಅದೇ ಯಾವ್ದೋ ಒಂದ್ ಲೈಟ್ ಕಂಬ ಮುರಿದೋಗಿದ್ರೆ ಬರೋರು, ಮುರಿದೋಗಿಲ್ವಲ್ಲ.
ಅದೇ ಸಾರ್ವಜನಿಕರೇ ಸೇರಿ ನಾವು ಇದು ಮಾಡಬೇಕು. ಜೆ ಸಿ ಬಿಗೆಲ್ಲ ಹೇಳ್ತಾ ಇದೀವಿ, ಯಾರು ಸಿಗ್ತಾ ಇಲ್ಲ ಅಷ್ಟೇ.